ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ ರೀ ಅಣ್ಣ.
ಸರ್, ನಮಸ್ತೆ.
ಹಾಂ, ನಮಸ್ತೆ ಅಣ್ಣ, ನಮಸ್ತೆ.
ಇದೊಂದು 800 ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ, ಸುಜುಕಿ.
ಹಾಂ ಹಾಂ, ಹೌದಣ್ಣ, ಕಳಿಸ್ಕೊಟ್ಟಿದ್ದೆ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2001 ಅಣ್ಣ.
2001?
ಹಾಂ ಅಣ್ಣ.
ಓನರ್ ಎಷ್ಟು ಇದ್ದಾರೆ?
ಓನರ್ ಈಗ ನಮ್ಮದು ಸಿಕ್ಸ್ತ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ. ಅದು ಗಾಡಿ ತೊಗೊಂಡು ತುಂಬ ದಿವಸ ಆಯಿತು, ನಾವು ಡಾಕ್ಯುಮೆಂಟ್ಸ್ ನಮ್ಮ ಹೆಸರಿಂದ ಮಾಡಿದ್ದಿಲ್ಲ. ಇವಾಗ ಮಾಡ್ಕೊಳಕ್ಕೆ ಕೊಟ್ಟಿದ್ವಿ ಅಣ್ಣ, ಸೇಲ್ ಮಾಡ್ಬೇಕಂತ. ಯಾಕಂದ್ರೆ ಹೊಡೆಯೋರಿಲ್ಲ, ಅದನ್ನ ಯೂಸ್ ಮಾಡೋರಿಲ್ಲ. ಅದಕ್ಕೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ 1 ಲಕ್ಷ ಮೇಲೆ ಆಗಿದೆ ಅಣ್ಣ ಅದು.
Tyre condition?
Tyre condition, ಮುಂದಿನ ಟೈರ್ ಪೂರಾ 100% ಇದೆ ಅಣ್ಣ. ಮತ್ತು ಹಿಂದಿಂದು ಲೆಫ್ಟ್ ಸೈಡು 85 ಇದೆ, ರೈಟ್ ಸೈಡು 75 ಇದೆ ಅಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಅಣ್ಣ, ಹೈವೇ ಬಂದರೆ 25ವರೆಗೂ ಕೊಟ್ಟಿದೆ ಅಣ್ಣ ನಮ್ಮ ಕೈಯಲ್ಲಿ. ಲೋಕಲ್ ಅಂದರೆ 20 ಕೊಟ್ಟಿದೆ ಅಣ್ಣ.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಒಳಗಡೆ ಫೀಚರ್ಸ್ ಏನೂ ಇಲ್ಲ ಅಣ್ಣ. ಅದರ ಇದು ಸೌಂಡ್ ಸಿಸ್ಟಮ್ ಇತ್ತು, ಅದು ಸ್ವಲ್ಪ ಬಾದಾಗಿರೋದ್ರಿಂದ ತೆಗ್ದಿದ್ದೀವಿ ಅಣ್ಣ.
ಇದು AC ಬರುತ್ತಾ, ನಾನ್ ಎಸಿನ?
AC ಬರುತ್ತೆ ಅಣ್ಣ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಇಲ್ಲ ಅಣ್ಣ, ಹಾಗೇನಿಲ್ಲ.
ನೀಟಾಗೈತೆ.
ಹಾಂ, ನೀಟ್ ಅಂದರೆ ಮುಂದ್ಗಡೆ ಬಂಪರ್ ಹತ್ರ ಒಂದು ಎರಡು ಮೂರು ಹಿಂಗೆ ಸ್ಕ್ರ್ಯಾಚ್ ಸ್ವಲ್ಪ ಇದೆ ಅಣ್ಣ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಮತ್ತು ಬೇರೆ ಇಲ್ಲ ಅಣ್ಣ. ಬೋನಟ್ ಮೇಲೆ ಮತ್ತು ಬೋನಟ್ ಮೇಲೆ ಸ್ವಲ್ಪ ಕಲರ್ ಡೌನ್ ಆಗಿದೆ ಅಷ್ಟೇ ಅಣ್ಣ, ಮತ್ತೇನು ಇಲ್ಲ ಇದು ಬಿಟ್ಟರೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ವಿಜಯಪುರ ಹತ್ರ ಸಾರವಾಡ ಅಣ್ಣ.
ವಿಜಯಪುರ ಹತ್ರ?
ಸಾರವಾಡ, ಸಾರವಾಡ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ರೇಟ್ 70 ಹೇಳ್ತಾ ಇದೀವಿ ಅಣ್ಣ.
70,000ನಾ?
ಹಾಂ, 70,000 ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಫೈನಲ್ ಅದರಲ್ಲೇ ನೋಡೋಣ, ಒಂದು 2-3 ಸಾವಿರ ರೂಪಾಯಿ ಬಿಡೋಣ ಅಣ್ಣ ಅದೇ.
ಒಂದು 2-3 ಸಾವಿರ ಬಿಡ್ತೀರಾ?
ಹಾಂ.
ಒಂದು 67 ಫೈನಲಾ?
ಹಾಂ, 67 68 ಫೈನಲ್ ಮಾಡೋಣ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಅಣ್ಣ, ಆಯಿತು.
Thank you ಅಣ್ಣ.
ಆಯಿತು.